ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ದೇಶಕ್ಕಾಗಿ I P L ಬಿಟ್ಟ ದ್ರಾವಿಡ್. ಹೌದು, ಬಿಸಿಸಿಐಯಿಂದ ಶೇಕಡ ನೂರರಷ್ಟು ಸಂಭಾವನೆ ಹೆಚ್ಚಳ ಆಗಿರುವಂಥದ್ದು. ಹೌದು, ಟೀಮ್ ಇಂಡಿಯಾ ತಂಡದ ಮಾಜಿ ಕ್ರಿಕೆಟಿಗ ಕನ್ನಡಿಗ Rahul Dravid ಅವರು ಭಾರತ ಎ ತಂಡ ಮತ್ತು ಹತ್ತೊಂಬತ್ತು ವರ್ಷದೊಳಗಿನ ತಂಡದ ಮುಖ್ಯ ಕೋಚ್ ಆಗಿ ಮುಂದಿನ ಎರಡು ವರ್ಷಕ್ಕೆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಹೀಗಾಗಿ ಅವರು ಮುಂದಿನ ಎರಡು ವರ್ಷಗಳ ಕಾಲ ಇಂಡಿಯನ್ ಪ್ರೀಮಿಯರ್ ಲೀಗ್ನಲ್ಲಿ Delhi Daredevils ಜೊತೆಗಿನ ಒಂದು ಸಂಬಂಧವನ್ನ ಕಡಿತಗೊಳಿಸಬೇಕಾಗುತ್ತೆ. ಕಳೆದ ಒಂದು ವರ್ಷದ ಹಿಂದೆ ಅಂಡರ್ ನೈನ್ಟೀನ್ ತಂಡಕ್ಕೆ ಕೋಚ್ ಆಗಿದ್ದ ವೇಳೆ ಬಿಸಿಸಿಐ ಜೊತೆ ಕೇವಲ ಹತ್ತು ತಿಂಗಳಿಗೆ ಒಪ್ಪಂದವನ್ನ ಮಾಡಿಕೊಂಡಿದ್ರು. ಹೀಗಾಗಿ ಎರಡು ತಿಂಗಳ I P L ನಲ್ಲಿ ಕಾಣಿಸಿಕೊಂಡಿದ್ರು. ಆದರೆ ಮುಂದಿನ ಎರಡು ವರ್ಷಗಳ ಕಾಲ ಸಂಪೂರ್ಣವಾಗಿ ಬಿಸಿಸಿಐನಿಂದ ಒಪ್ಪಂದಕ್ಕೆ ಒಳಗಾಗಿರುವ ಕಾರಣ ಅವರು I P L ನಲ್ಲಿ ಭಾಗವಹಿಸುವಂತಿಲ್ಲ. ಈ ಹಿಂದೆ ಎರಡು ಪಾಯಿಂಟ್ ಐದು ಕೋಟಿ ರು ಸಂಭಾವನೆಯನ್ನ ಪಡೆದುಕೊಳ್ಳುತ್ತಿದ್ದಂಥ ದ್ರಾವಿಡ್ ಅವರಿಗೆ ಇದೀಗ ಐದು ಕೋಟಿ ರು ಸಂಭಾವನೆಯನ್ನ ಬಿಸಿಸಿಐ ನೀಡ್ತಾ ಇರುವಂತದ್ದು. ಕಿರಿಯರ ತಂಡದ ಕೋಚ್ ಆಗಿ ಮುಂದುವರಿಯುವ ನಿಟ್ಟಿನಲ್ಲಿ ದ್ರಾವಿಡ್ Delhi Daredevils ತಂಡದ ಮೆಂಟರ್ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಲಿದ್ದಾರೆ. ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ? ನಮ್ಮ ಕನ್ನಡಿಗ Rahul Dravid ಅವರು ಭಾರತ ಎ ತಂಡ ಮತ್ತು ಹತ್ತೊಂಬತ್ತು ವರ್ಷದೊಳಗಿನ ತಂಡಕ್ಕೆ ಮುಖ್ಯ ಕೋಚ್ ಆಗಿ ಆಯ್ಕೆಯಾಗಿರುವಂಥದ್ದು ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ? ಕಾಮೆಂಟ್ ತಿಳಿಸಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.